ನಮಸ್ತೆ ಎಲ್ಲರಿಗೂ, ನಾನು Sharu. Welcome back to our channel. ಯುಗಾದಿಹಬ್ಬಕ್ಕೆ ಸ್ಪೆಷಲಾಗಿ ಮಾವಿನಕಾಯಿ ಚಿತ್ರಾನ್ನವನ್ನು ತುಂಬಾ ಸಿಂಪಲ್ಲಾಗಿ, ತುಂಬ ಈಸಿಯಾಗಿ, ತುಂಬಾ ಟೇಸ್ಟಿಯಾಗಿ ಕೇವಲ ಒಂದು ಐದು ನಿಮಿಷದಲ್ಲಿ ರೆಡಿ ಮಾಡ್ಕೊಂಡ್ಬಿಡ್ಬೋದು. ಬನ್ನಿ ನಾವು ಯಾವ ರೀತಿ ಮಾವಿನಕಾಯಿ ಚಿತ್ರಾನ್ನ ಮಾಡ್ಕೊಳ್ಬೋದು ಅಂತ ನೋಡೋಣ. ಮೊದಲನೇದಾಗಿ ನಾವು ಹಸಿ ಮಾವಿನಕಾಯಿಯನ್ನು ತಗೊಂಡು ಮೇಲೆ ಸಿಪ್ಪೆನೆಲ್ಲ ನೀಟಾಗಿ ತೆಗೆದು ಈ ರೀತಿ ತುರ್ಬಿ ಇಟ್ಕೊಳ್ಬೇಕು. ಕೆಲವೊಬ್ಬರು ಮಿಕ್ಸಿಗೆ ಹಾಕಿ ಕೂಡ ಮಾಡ್ತಾರೆ, ಆದರೆ ಮಿಕ್ಸಿಗೆ ಹಾಕಿ ಮಾಡೋದು ಅಷ್ಟೊಂದು ಚೆನ್ನಾಗಿರೋದಿಲ್ಲ. ಈ ರೀತಿ ತುರುಬಿ ಇಟ್ಕೊಂಡ್ರೆ ತುಂಬಾ ಚೆನ್ನಾಗಿರುತ್ತೆ. ನೆಕ್ಸ್ಟ್ ನಿಮಗೆ ಸೂಪರಾಗಿ ಟೇಸ್ಟ್ ಬರಬೇಕು ಅಂತಂದರೆ ಒಂದು ಪುಡಿನ ರೆಡಿ ಮಾಡ್ಕೊಳ್ಬೇಕು. ಆ ಪುಡಿ ಮಾಡ್ಕೊಳ್ಳೋದಕ್ಕೆ ನಾನಿಲ್ಲಿ ಒಂದು ಅರ್ಧ ಟೇಬಲ್ ಸ್ಪೂನ್ ಆಗುವಷ್ಟು ಜೀರಿಗೆ, ಒಂದು ಕಾಲು ಟೇಬಲ್ ಸ್ಪೂನ್ ಆಗುವಷ್ಟು ಮೆಂತ್ಯ, ಒಂದು ಅರ್ಧ ಟೇಬಲ್ ಸ್ಪೂನ್ ಆಗುವಷ್ಟು ಮೆಣಸು, ಇದನ್ನೆಲ್ಲನೂ ತೊಗೊಂಡಿದ್ದೀನಿ. ಸೊ ಇದೇ ರೀತಿ ಕ್ವಾಂಟಿಟಿಲಿ ನೀವು ನೋಡಿಕೊಂಡು ಹಾಕ್ಕೊಳ್ಬೇಕು. ಇದನ್ನು ನೆಕ್ಸ್ಟು ನಾವು ಬಿಸಿ ಮಾಡ್ಕೊಳ್ಬೇಕಾಗುತ್ತೆ. ಯಾಕೆಂದರೆ ಒಂದು ಹುಳ್ಳೆ ಹದಕ್ಕೆ ನೀಟಾಗಿ ನಾವು ಸ್ವಲ್ಪ ಬಿಸಿ ಮಾಡ್ಕೊಂಡು ಇದನ್ನು ಈ ರೀತಿ ಮತ್ತು ಕುಟಾಣಿಗೆ ಹಾಕ್ಕೊಂಡು ನೀಟಾಗಿ ಪುಡಿ ಮಾಡ್ಕೊಳ್ಬೇಕು. ನೀವು ಮಿಕ್ಸಿಗೆ ಬೇಕಾದರೆ ಹಾಕ್ಕೊಳ್ಬೋದು, ಆದರೆ ನಾವಿಲ್ಲಿ ಸ್ವಲ್ಪನೇ ಕ್ವಾಂಟಿಟಿ ಸೇರಿಸಿರೋದ್ರಿಂದ ಏನಾಗುತ್ತೆ, ಅದು ಚೆನ್ನಾಗಿ ರುಬ್ಬೋದಿಲ್ಲ. ಹಾಗಾಗಿ ಈ ರೀತಿ ಪುಡಿ ಮಾಡ್ಕೊಂಬಿಟ್ರೆ ತುಂಬ ಚೆನ್ನಾಗಾಗುತ್ತೆ. ಈ ರೀತಿ ಕುಟ್ಟೋ ಕುಟಾಣಿನಲ್ಲಿ ನೀಟಾಗಿ ಈ ಥರ ಕುಟ್ಕೊಂಡ್ಬಿಟ್ರೆ ನಮಗೆ ನೀಟಾಗಿ ಇದು ಬಿಸಿ ಇರುತ್ತಲ್ಲ, ಹಾಗಾಗಿ ಬೇಗ ನಮಗೆ ಅದು ಪುಡಿ ಕೂಡ ಆಗಿಬಿಡುತ್ತೆ. ನೋಡಿ, ನಾನು ತೋರಿಸ್ತಿದ್ದೀನಿ ನೋಡಿ, ಈ ರೀತಿಯಾಗಿ ಒಂದು ನಿಮಿಷ ಸಾಕು ನೀಟಾಗಿ ಅದು ಪುಡಿ ಆಗೋದಕ್ಕೆ. ಇಷ್ಟು ಸ್ವಲ್ಪ ತರಿ ತರಿಯಾಗೆ ಇರಬೇಕು, ಜಾಸ್ತಿ ನುಣ್ಣಕ್ಕೆ ಇರಬಾರ್ದು. ಈಗ ನಮಗೆ ಪುಡಿ ಕೂಡ ರೆಡಿ ಆಯಿತು. ಇದನ್ನ ಸೈಡಿಗೆ ತೆಗೆದು ಇಟ್ಬಿಡೋಣ. ಇನ್ನು ನೆಕ್ಸ್ಟು ಚಿತ್ರಾನ್ನ ಮಾಡೋದಕ್ಕೆ ನಾನು ಮೊದಲೇ ಅನ್ನವನ್ನು ಮಾಡಿ ಇಟ್ಕೊಂಡಿದ್ದೀನಿ. ಈ ರೀತಿ ಉದುರುದ್ರಕ್ಕೆ ಅನ್ನವನ್ನು ಮಾಡಿ ಇಟ್ಕೊಂಡಿರಬೇಕು. ಸೊ ಮೊದಲೇ ನಾವು ಅನ್ನವನ್ನು ಮಾಡಿ ರೆಡಿ ಮಾಡಿ ಇಟ್ಕೊಂಡ್ಬಿಡೋಣ. ಈಗ ಇಲ್ಲಿ ಮಾವಿನಕಾಯಿ ತುರಿ ರೆಡಿ ಆಯಿತು, ಪುಡಿ ಕೂಡ ರೆಡಿ ಆಯಿತು, ಅನ್ನ ಕೂಡ ರೆಡಿಯಾಗಿದೆ. ನೆಕ್ಸ್ಟು ಒಂದು ಕಡಾಯಿ ಇಟ್ಕೊಂಡು ಕಡಾಯಿ ಸ್ವಲ್ಪ ಬಿಸಿಯಾದ ನಂತರ ಎಣ್ಣೆ ಸೇರಿಸ್ತಾ ಇದ್ದೀನಿ. ಒಂದು ನಾಲ್ಕರಿಂದ ಐದು ಟೇಬಲ್ ಸ್ಪೂನ್ ಆಗುವಷ್ಟು. ಸ್ವಲ್ಪ ಸಾಸಿವೆ, ಹಾಗೆ ಕಡಲೆಬೇಳೆ, ಉದ್ದಿನಬೇಳೆ, ಜೀರಿಗೆ, ಹಾಗೆ ಕಡಲೆಬೀಜವನ್ನು ಹಾಕಿ ನಿಧಾನಕ್ಕೆ ಹದವಾಗಿ ಹುರ್ಕೊಳ್ಬೇಕು. ಲೋ ಫ್ಲೇಮಲ್ಲಿ ಇಟ್ಕೊಂಡು ಮಾಡಿ. ನೋಡಿ, ಈಗ ಕರೆಕ್ಟಾಗಿ ಕಡಲೆ ಬೀಜ ಚೆನ್ನಾಗಿ ಎಣ್ಣೆಯಲ್ಲಿ ಬೆಂದಿದೆ. ನೆಕ್ಸ್ಟ್ ಈಗ ಹಸಿಮೆಣಸಿನ್ಕಾಯಿ, ಒಣಮೆಣಸಿನ್ಕಾಯಿ ಹಾಗೆ ಗೋಡಂಬಿಯನ್ನು ಸೇರಿಸಿದ್ದೀನಿ. ಇದೆಲ್ಲ ಸೇರಿಸಿದ ಜೊತೆಗೇ ನಾವು ಪುಡಿ ಮಾಡಿ ಇಟ್ಕೊಂಡಿದ್ವಲ್ಲ, ಆ ಪುಡಿಯನ್ನು ಸಹ ನಾವಿಲ್ಲಿ ಸೇರಿಸಿ ಚೆನ್ನಾಗಿ ಮಿಕ್ಸ್ ಮಾಡೋಣ. ಈಗ ಕೊನೆಯದಾಗಿ ಕರಿಬೇವು ಸೊಪ್ಪನ್ನು ಸೇರಿಸಿದ್ದೀನಿ, ಹಾಗೆ ಮಾವಿನಕಾಯಿ ತುರಿಯನ್ನು ಸೇರಿಸ್ಕೊಂಡಿದ್ದೀನಿ. ಈಗ ಸ್ವಲ್ಪ ಅರಿಶಿನ ಕೂಡ ಸೇರಿಸ್ಕೊಂಡು ಚೆನ್ನಾಗಿ ನಾವಿಲ್ಲಿ ಮಿಕ್ಸ್ ಮಾಡೋಣ. ನೀವು ಕೊತ್ತಂಬರಿ ಸೊಪ್ಪು ಬೇಕು ಅಂದರೆ ಹಾಕ್ಕೊಳ್ಬೋದು, ಇಲ್ಲಾಂತಂದರೆ ಸ್ಕಿಪ್ ಮಾಡ್ಬೋದು. ನಾನು ಕೊತ್ತಂಬರಿ ಸೊಪ್ಪನ್ನು ಇಲ್ಲಿ ಸ್ಕಿಪ್ ಮಾಡಿದ್ದೀನಿ.
ಈಗ ನಮಗೆ ಚಿತ್ರಾನ್ನದ ಗೊಜ್ಜು ಕೂಡ ರೆಡಿ ಆಯಿತು. ಇನ್ನು ಅನ್ನ ಸೇರಿಸ್ಕೊಂಡ್ಬಿಟ್ರೆ ನೀಟಾಗಿ ನಾವು ಮಿಕ್ಸ್ ಮಾಡ್ಕೊಂಬಿಟ್ರೆ ಮಾವಿನಕಾಯಿ ಚಿತ್ರಾನ್ನ ನಮಗೆ ರೆಡಿ ಆಗಿಬಿಡುತ್ತೆ. ನೋಡಿದ್ರಲ್ಲ, ಇಷ್ಟೇ ಸಿಂಪಲಾಗಿ ಮಾಡ್ಕೊಳ್ಳಿ, ಟೇಸ್ಟು ತುಂಬ ಚೆನ್ನಾಗಿರುತ್ತೆ. ಏಕೆ ಅಂತಂದರೆ ನಾವು ಸ್ಪೆಷಲಾಗಿ ಒಂದು ಟೇಸ್ಟಿ ಪುಡಿ ರೆಡಿ ಮಾಡಿದ್ರಲ್ಲ, ಹಾಗಾಗಿ ಆ ಪುಡಿ ಹಾಕಿ ನಾವು ಮಾವಿನಕಾಯಿ ಚಿತ್ರಾನ್ನವನ್ನು ಮಾಡಿರೋದ್ರಿಂದ ಟೇಸ್ಟು ನಮಗೆ ಡಬಲ್ ಆಗುತ್ತೆ. ಸೊ ಇಷ್ಟು ಇಷ್ಟು ಸಿಂಪಲ್ಲಾಗಿ ನಾಳೆ ಯುಗಾದಿಹಬ್ಬಕ್ಕೆ ಎಲ್ಲರೂ ಟ್ರೈ ಮಾಡಿ ಹೇಗೆ ಬಂದಿತ್ತು ಅಂತ ತಪ್ಪದೆ ಕಮೆಂಟ್ ಮಾಡಿ.
ತುಂಬಾ ಸಿಂಪಲಾಗಿ ತುಂಬ ಟೇಸ್ಟಿಯಾಗಿ ಮಾಡ್ಕೊಳ್ಳುವಂತಹ ಮಾವಿನಕಾಯಿ
ಯಾಕೆಂದರೆ ಚಿತ್ರಾನ್ನ ರೆಸಿಪಿಯನ್ನು ಶೇರ್ ಮಾಡಿದ್ದೀನಿ. ವಿಡಿಯೋ ಇಷ್ಟ ಆಗಿದ್ರೆ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗೆ ಶೇರ್ ಮಾಡಿ. ಹೊಸದಾಗಿ ಯಾರಾದರೂ ನನ್ನ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇನ್ನು ಇದ್ರ ಜೊತೆಗೆ ಶಾರ್ಟ್ಸಲ್ಲಿ ಹೊಸ ಹೊಸ ರೆಸಿಪೀಸ್ನ ಸಿಂಪಲಾಗಿ ನಾನು ಶೇರ್ ಮಾಡ್ತಾ ಇರ್ತೀನಿ. ಸೊ ಯಾರಿಗಾದರೂ ಇಂಟ್ರೆಸ್ಟ್ ಇದ್ದರೆ ಹೋಗಿ ಚೆಕ್ ಮಾಡಿ. ಸೊ ಈಗ ನಮಗೆ ಮಾವಿನಕಾಯಿ ಚಿತ್ರಾನ್ನ ಪೂರ್ತಿಯಾಗಿ ರೆಡಿಯಾಗಿದೆ. ಘಮ ಘಮ ಹುಳಿ ಹುಳಿಯಾಗಿ ಒಂದು ಒಳ್ಳೆ ಫ್ಲೇವರ್ ಆಗಿ ನಮಗೆ ಮಾವಿನಕಾಯಿ ಚಿತ್ರಾನ್ನ ರೆಡಿ ಆಯಿತು. ಸೊ ವಿಡಿಯೋನ ಕೊನೆವರೆಗೂ ನೋಡಿದ್ದಕ್ಕೆ thank you. Thanks for watching and love you all.